ಕಟ್ಟಡದ ವ್ಯವಸ್ಥೆಯನ್ನು ಮಾಡೋದ್ರ ಜೊತೆಗೆ ಗರ್ಭಿಣಿ ಹೆಣ್ಮಕ್ಳಿಗೆ ಆರಂಭಿಕ ಸಂದರ್ಭದಲ್ಲಿ ತೊಂದರೆಗಳಾದಾಗ ಅಲ್ಲಿ ಪ್ರಥಮ ಚಿಕಿತ್ಸೆಯನ್ನು ಪಡ್ಕೊಂಡು ಅವರ ಸಹಾಯವನ್ನು ಪಡ್ಕೊಂಡು ಈ ಆಸ್ಪತ್ರೆಗೆ ಬಂದು ದಾಖಲಾತಿಯನ್ನು ಪಡ್ಕೊಂಡು ಒಂದು ಸುರಕ್ಷಿತವಾಗಿ ಹೆರಿಗೆ ಮಾಡಬೇಕು ಮತ್ತು ಹೆರಿಗೆ ಆದಂಥ ಮಗುವಿಗೆ ಉತ್ತಮವಾಗಿರ್ತಕ್ಕಂಥ ಆರೋಗ್ಯಕರವಾಗಿರ್ತಕ್ಕಂಥ ಚಿಕಿತ್ಸೆ ಸಿಗಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಈ ಯೋಜನೆ ಅಥಣಿಯಲ್ಲಿ ನಮ್ಮ ಅಧಿಕಾರಿಗಳೆಲ್ಲರ ಸಹಾಯವನ್ನು ಪಡ್ಕೊಂಡು ಇದನ್ನು 30 ಕೋಟಿ ರೂಪಾಯಿ ಇಲ್ಲಿ ಮತ್ತು ಗ್ರಾಮೀಣ ಪ್ರದೇಶ, ಅದರ ಜೊತೆಗೆ ಸಿನ್ನಾಳ್ ಗ್ರಾಮದಲ್ಲಿ ಸುಮಾರು 3 ಕೋಟಿ 20 ಲಕ್ಷ ರೂಪಾಯಿದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಕೂಡ ಮಾಡಿ ಒಟ್ಟು ಸುಮಾರು 30 ಕೋಟಿ ಒಂದು, 65 9, ಆಮೇಲೆ ಶಿನಾಳದಲ್ಲಿರ್ತಕ್ಕಂಥ 3 ಕೋಟಿ 20 ಲಕ್ಷ ರೂಪಾಯಿ ಪ್ರಥಮ ಆರೋಗ್ಯ ಕೇಂದ್ರ. ಇದನ್ನೆಲ್ಲವನ್ನು ನಮಗೆ ನಮ್ಮ ಕ್ಷೇತ್ರಕ್ಕೆ ಕೊಟ್ಟಿರ್ತಕ್ಕಂಥ ಇವತ್ತಿನ ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ಅವರಿಗೆ ನನ್ನ ತಾಲೂಕಿನ ಜನತೆಯ ಪರವಾಗಿ ಅವರಿಗೆ ನಾನು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ಬರ್ತಕ್ಕಂಥದ್ದು ನಿಶ್ಚಯ ಆಗಿತ್ತು, ಅವರ ಟೂರ್ ಪ್ರೋಗ್ರಾಮು ಕೂಡ ಬಂದಿತ್ತು. ಆಕಸ್ಮಿಕವಾಗಿ ರಾತ್ರಿ ಸಂದರ್ಭದಲ್ಲಿ 11 ಗಂಟೆಗೆ ಅವರದ ಬರ್ತಕ್ಕಂಥ ಪ್ರವಾಸವನ್ನು ನಿಲ್ಲಿಸಿರ್ತಕ್ಕಂಥ ಕಾರಣ ಏನಂತಂದರೆ, ನಮ್ಮ ಜಿಲ್ಲೆಯಲ್ಲಿ ಕಬ್ಬು ಬೆಳೆಗಾರರು ಅನೇಕ ಕಡೆ ಪ್ರತಿಭಟನೆ ಮಾಡಿ ಪ್ರತಿಯೊಂದು ರಸ್ತೆಗಳನ್ನು ತಡೆ ಹಿಡಿದು ಯಾವುದೇ ಮಂತ್ರಿಗಳು ಬಂದಂಥ ಸಂದರ್ಭದಲ್ಲಿ ಅವರನ್ನು ಘೇರಾವ್ ಹಾಕಿ ನಿರ್ಣಯ ಆಗುವವರೆಗೆ ಅವರನ್ನು ಬಿಡೋದಿಲ್ಲ ಅಂತಕ್ಕಂಥ ಘೋಷಣೆಯನ್ನು ಮಾಡಿದ ಮೇಲೆ ಜಿಲ್ಲಾ ಆಡಳಿತದವರು ನಮ್ಮ ಜೊತೆಗೆ ಸಮಾಲೋಚನೆಯನ್ನು ಮಾಡಿಕೊಂಡು ದಿನೇಶ್ ಗುಂಡೂರಾವ್ ಅವರು ಬಂದದ್ದಾದರೆ ಎಲ್ಲಾದರೆ ಅವರನ್ನು ತಡೆ ಹಿಡಿದು ಅವರನ್ನು ಘೇರಾವ್ ಹಾಕಿ ಆ ಕಾರ್ಯಕ್ರಮಕ್ಕೆ ಬರಲಾರ್ದಂಗೆ ತಡೆದಂಥ ಸಂದರ್ಭದಲ್ಲಿ ಪೊಲೀಸರಿಗೆ ಮತ್ತು ರೈತರ ಮಧ್ಯದಲ್ಲಿ ಘರ್ಷಣೆ ಆಗಬಹುದು ಅಂತಕ್ಕಂಥ ಮಾತನ್ನು ಹೇಳಿದಾಗ ನಾನೇ ಹೇಳಿದೆ, ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅವರು ಬರ್ತಕ್ಕಂಥದ್ದು ಸೂಕ್ತ ಅಲ್ಲ. ಯಾಕಂತಂದರೆ ರೈತರ ಮತ್ತು ಸರ್ಕಾರದ ಮಧ್ಯೆ ಅಂದರೆ ಪೊಲೀಸ್ ಆಡಳಿತದ ಮಧ್ಯೆ ಘರ್ಷಣೆ ಆಗಿ ಏನಾದರೂ ಲಾಠಿ ಚಾರ್ಜ್ ಆಗಿ ಅದರ ಕೆಟ್ಟ ಹೆಸರು ಸರ್ಕಾರಕ್ಕೂ ಬರುತ್ತೆ ಮತ್ತು ಅದರಾಗ ನಾವು ಕೂಡ ಪಾಲ್ದಾರ ಆಗಬೇಕಾಗತ್ತೆ. ಅದರಿಂದ ನಾನೇ ದಿನೇಶ್ ಗುಂಡೂರಾವ್ ಅವರಿಗೆ ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಮಾಡೋದು ಮತ್ತು ನೀವು ಬಂದು ಮಾಡೋದು ಅಷ್ಟು ಸೂಕ್ತ ಅಲ್ಲ. ರಾಜು ಕಾಗೆ ಅವರು ನಾವು ಕೂಡ್ಕೊಂಡು ನಮ್ಮ ಜನರ ಮಧ್ಯದಲ್ಲಿ ಪರಮ ಪೂಜ್ಯರ ಸಾನ್ನಿಧ್ಯದಲ್ಲಿ ನಾವೇ ಅದನ್ನು ಪೂಜೆಯನ್ನು ಮಾಡಿ ಕಾರ್ಯ ಪ್ರಾರಂಭ ಮಾಡ್ತೀವಿ. 12 ತಿಂಗಳಲ್ಲಿ ಅದನ್ನು ಪೂರ್ಣ ಮಾಡಿ ಅದನ್ನು ಉದ್ಘಾಟನೆಗೆ ನಿಮ್ಮನ್ನು ಕರೆಸುವಂಥ ಕೆಲಸವನ್ನು ಮಾಡ್ತೀವಿ ಅಂತಕ್ಕಂಥದ್ದನ್ನು ಈ ನಿರ್ಣಯವನ್ನು ತಗೊಂಡಿರ್ತಕ್ಕ ಅವ್ರ ಪಾಪ ಸುಮಾರು ದಿವಸದಿಂದ ಬರಬೇಕು ಅಂತ ಹೇಳಿ ಅಪೇಕ್ಷೆ ಇತ್ತು. ಅಥಣಿಗೆ ಬಂದಾಗ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಬೇಕು, ದರ್ಶನ ತಗೋಬೇಕು, ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕು. ಆದರೆ ಪರಿಸ್ಥಿತಿ ಬೇರೆ ಇರೋದ್ರಿಂದ ಇವತ್ತು ಅವರು ಬರಲಿಕ್ಕಾಗಿಲ್ಲ. ಆ ಕಾರ್ಯಕ್ರಮಕ್ಕೆ ಸಂತೋಷದಿಂದ ಅವರು ಶುಭವನ್ನು ಕೋರಿದ್ದಾರೆ. ಅದಕ್ಕೆ ಅವರಿಗೆ ಮತ್ತೊಮ್ಮೆ ನಾವು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳೋಣ. ಅದರ ಜೊತೆಗೆ ಇವತ್ತು ಅಮೃತ ಹಸ್ತದಿಂದ ಅದನ್ನು ಇವತ್ತು ಪ್ರಾರಂಭವನ್ನು ಮಾಡಿದೆ. ಇದನ್ನು ಸುಮಾರು 12ರಿಂದ 14 ತಿಂಗಳಲ್ಲಿ ಪೂರ್ಣ ಮಾಡಿ ಅದನ್ನು ಉದ್ಘಾಟನೆ ಮಾಡುವಂಥ ಕೆಲಸವನ್ನು ಕೂಡ ನಾವು ನೀವು ಕೂಡಿ ಮಾಡೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದರ ಜೊತೆಗೆ ಗ್ರಾಮೀಣ ಪ್ರದೇಶದಲ್ಲಿ ಯಾರು ಗರ್ಭವತಿ ಹೆಣ್ಮಕ್ಳು ಇರ್ತಾರೆ, ಪ್ರಾಥಮಿಕ ಚಿಕಿತ್ಸೆಯನ್ನು ಕೊಡುಗೋಸ್ಕರ ಅಲ್ಲಿ ಒಂದೊಂದು ಆಸ್ಪತ್ರೆಗಳನ್ನು ಕಟ್ಟಿ ಅಲ್ಲಿ ಒಬ್ಬರು ನರ್ಸ್ಗಳನ್ನಿಟ್ಟು ಪ್ರಾಥಮಿಕ ಹಂತದಲ್ಲಿ ಅಲ್ಲಿ ಚಿಕಿತ್ಸೆಯನ್ನು ಪಡ್ಕೊಂಡು ತದನಂತರ ಅಥಣಿ ನಗರಕ್ಕೆ ಈ ಆಸ್ಪತ್ರೆಗೆ ತಂದು ದಾಖಲಾತಿಯನ್ನು ಮಾಡಬೇಕು ಅಂತಕ್ಕಂಥ ಒಂದು ವಿಚಾರವನ್ನಿಟ್ಕೊಂಡು ಸುಮಾರು 9 ಕಡೆ ಸಣ್ಣ ಆಸ್ಪತ್ರೆಗಳನ್ನು ಕಟ್ಟಿ ಅಲ್ಲಿ ಒಬ್ಬರ ವೈದ್ಯಕೀಯ ಪರಿಣಿತರನ್ನು ಇಡೋದ್ರ ಜೊತೆಗೆ.